ನಮಸ್ಕಾರ ವೀಕ್ಷಕರೇ, TV twenty four Kannada ನ್ಯೂಸ್ಗೆ ಸ್ವಾಗತ. ನಿನ್ನೆ ಅಥಣಿ ತಾಲೂಕಿನ ಕೊಕಟ್ನೂರು ಗ್ರಾಮದಲ್ಲಿ ನಡೆದಿದ್ದ ಡಬಲ್ ಮರ್ಡರ್ ಹಿಂದೆ ರೋಚಕ ಕತೆ ಅಡಗಿದ್ದು ತಿಳಿದು ಬಂದಿದೆ. ಗಂಡ ಹಾಗೂ ಹೆಂಡತಿಯನ್ನ ಅಮಾನುಷವಾಗಿ ಹತ್ಯೆ ಮಾಡಲಾಗಿದ್ದು, ಇದಕ್ಕೆಲ್ಲ ಹಿಂದಿನ ಪ್ರೇಮವೇ ಕಾರಣವಾಗಿದೆ. ಮದುವೆಯಾಗಿದ್ದ ಪತ್ನಿ ಕೈ ಕೊಟ್ಟಿದ್ದಕ್ಕೆ ಹೆಂಡತಿ ಹಾಗೂ ಆಕೆಯ ಪ್ರಿಯತಮನನ್ನ ಮಾಜಿ ಪತಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಜಿಲ್ಲೆಯ ಅಥಣಿ ತಾಲೂಕಿನ ಕೊಕಟ್ನೂರ್ ಗ್ರಾಮದ ಹೊರವಲಯದಲ್ಲಿ ನಡೆದ ಡಬಲ್ ಮರ್ಡರ್ಗೆ ಇಡೀ ಗ್ರಾಮವೇ ಬೆಚ್ಚಿ ಬಿದ್ದಿದೆ. ಘಟನೆಯಲ್ಲಿ ಇಪ್ಪತ್ತೊಂದು ವರ್ಷದ ಯಾಸಿನ್ ಬಾಗೋಡೆ, ಹತ್ತೊಂಬತ್ತು ವರ್ಷದ ಹೀನಾ ಕೌಸರ್ ಸುಧಾರಾಣೆ ಕೊಲೆಯಾದ ನವಜೋಡಿಗಳು. ಕೊಲೆಯನ್ನು ತಪ್ಪಿಸಲು ಅಮೀನಾಬಾಯಿ ಬಾಗೋಡ್ ಹಾಗೂ ಮುಸ್ತಫಾ ಮುಲ್ಲಾ ಮಧ್ಯ ಪ್ರವೇಶಿಸಿದಾಗ ಅವರ ಮೇಲೂ ಆರೋಪಿ ತೌಫಿಕ್ ಕ್ಯಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಅವರನ್ನು ಮಹಾರಾಷ್ಟ್ರ ಮಿರೇಜ್ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕಳೆದ ನಾಲ್ಕು ತಿಂಗಳ ಹಿಂದೆ ಹೀನಾ ಕೌಸರ್ ಹಾಗೂ ತೌಫಿಕ್ ಎಂಬ ಯುವಕನ ನಡುವೆ ಮದುವೆಯಾಗಿತ್ತು. ಆದರೆ ಮದುವೆಯಾದ ಒಂದೇ ತಿಂಗಳಿನಲ್ಲಿ ಯುವತಿ ಹೀನಾ ಯಾಸಿನ್ ಎಂಬಾತನ ಜೋಡಿ ಓಡಿ ಹೋಗಿದ್ರು. ಈ ಹಿಂದೆಯೇ ಇಬ್ಬರು ಪ್ರೀತಿಯಲ್ಲಿ ಇದ್ರು. ಯುವತಿ ಹೀನಾ ಕೌಸರ್ ಮೊದಲನೇ ಗಂಡ ತೌಫಿಕ್ಗೆ ಹೇಳಿರ್ಲಿಲ್ಲ. ತೌಫಿಕ್ ನನ್ನನ್ನ ಬಿಟ್ಟು ಹೋಗಿದ್ದ ಹೀನಾ ಕೌಸರ್ ಯಾಸಿನ್ ಜೊತೆ ಪರಾರಿಯಾಗಿ ಹಿರಿಯರ ಸಮ್ಮುಖದಲ್ಲೇ ಮದುವೆಯನ್ನು ಆಗಿದ್ಲು. ಇದೇ ಕೋಪದಲ್ಲಿದ್ದ ಯುವಕ ತೌಫಿಕ್ ಮೊದಲ ಪತ್ನಿ ಹೀನಾ ಕೌಸರ್ ಹಾಗೂ ಆತನ ಗಂಡ ಯಾಸಿನ್ ಇಬ್ಬರನ್ನ ಕತ್ತು ಸೀಳಿ ಕೊಲೆ ಮಾಡಿದ್ದಾನೆ. ತನಗೆ ಕೈ ಕೊಟ್ಟವಳು ಬದುಕಬಾರದು, ಹಾಗೆ ಆಕೆಯ ಸಂಸಾರವೂ ಇರಬಾರದು ಎಂದು ಈ ರೀತಿ ಕೊಲೆ ಮಾಡಿದ್ದಾಗಿ ತಿಳಿದು ಬಂದಿದೆ. ಈ ಕುರಿತು ಅಥಣಿ ತಾಲೂಕಿನ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಕುರಿತು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ನಿನ್ನೆ ದಿವಸ ಐಗಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಯಾಸೀನ್ ಅದಮ್ ಬಾಗೋಡಿ ಮತ್ತು ಹೀನಾ ಕೌಸರ್ ಮೆಹಬೂಬ್ ಇವರು ಏನು ಕೊಲೆಯಾದಂಥ ವ್ಯಕ್ತಿಗಳು. ಕೊಲೆ ಮಾಡಿದಂಥ ವ್ಯಕ್ತಿ ತೌಫಿಕ್ ಶೌಕತ್ ಖ್ಯಾದಿ ಅಂತ. ಸೊ ಒಂದು ಹಿಂದೆ ಇವ್ರದ್ದು ಏನು ಮದುವೆ ವಿಷಯ ಇರ್ತದೆ. ಮದುವೆ ಮೊದಲು ಇವ್ರು ಮದುವೆ ಆಗಿರ್ತಾನೆ ಆರೋಪಿ, ಆಮೇಲೆ ಅವರು ಇನ್ನೊಬ್ಬನ ಮದುವೆ ಆಗಿರ್ತಾಳೆ, ಡಿಸೀಸ್ಡ್ ಏನು ಈಗ ಒಬ್ಬರು ಕೊಲೆ ಆಗಿದ್ದಾರೆ ಅವ್ರಿಗೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ವೈಮನಸ್ಸಿನಿಂದ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಈ ಬಗ್ಗೆ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗ್ತಾ ಇದೆ. ಆರೋಪಿಯನ್ನು ಕೂಡ ವಶಕ್ಕೆ ಪಡೆದಿದ್ದೀವಿ. ಮುಂದಿನ ವಿಚಾರಣೆ ನಡೀತಾ ಇದೆ.
ಸರ್, ಈಗ ಏನಪ್ಪ ಅಂತ ಅವರಿಬ್ಬರು ಗೆಳೆಯರು ಸರ, ಏನು ಹೆಂಗೆ ಸಂಬಂಧ ಅವ್ರಿಗೆ ಅವ್ರಿಗೆ ಹೆಂಗೆ ಕಾಂಟ್ಯಾಕ್ಟ್ ಆಯಿತು ಅದು?
ಈಗ ಏನಂತಂದರೆ ತನಿಖೆ ವಿವರಗಳನ್ನು ಈಗಲೇ ನಾವು ಹೆಚ್ಚಿಗೆ ಬಿಟ್ಕೊಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಏನಿತ್ತು, ಏನು ಮೋಟಿವ್ ಇತ್ತು ಎಲ್ಲ ನಾವು have to establish scientific ಆಗಿ ಮತ್ತು ಎಲ್ಲ ಎವಿಡೆನ್ಸನ್ನು ಕಲೆಕ್ಟ್ ಮಾಡಿಕೊಂಡು ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ತಮಗೆಲ್ಲ ವಿವರಗಳನ್ನು ಕೊಡ್ತೀವಿ.
ಸರ್, ಇವಾಗ ಏನಪ್ಪ ಆರೋಪಿ ಏನು ಅರೆಸ್ಟ್ ಆಗಿದ್ದಾನೆ ಸರ್ ಈಗ?
ಹಾಂ, ವಶಕ್ಕೆ ತೆಗೆದುಕೊಂಡೇವು ಆರೋಪಿ.
ಹಾಂ, ಎದುರು ಎದುರಲ್ಲೇ ಹೊಡೆದಿದ್ದಾರೆ.
ಸರ್, ತಾನಾಗಿ ಬಂದು ಸರೆಂಡರ್ ಆಗಿದ್ದಾರಲ್ಲ ಅಥವಾ ವಶಪಡಿಸಿ.
ಅದೇ ನಿಮಗೆ ತನಿಖೆ ವಿವರಗಳನ್ನು ಹೆಚ್ಚಿಗೆ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ನಾವು ವೆರಿಫೈ ಮಾಡಿ ಫರ್ದರ್ ಮತ್ತೆ ತಮಗೆ ಮಾಹಿತಿ ಕೊಡ್ತೀವಿ. ಬೇಸಿಕ್ ಇನ್ಫಾರ್ಮೇಷನ್ ಅಷ್ಟೇ.
ಸರ್, ಇವ ಎದರ್ಲೆ ಹೊಡೆದಿದ್ದಾನೆ ಸರ್ ಅವನು?
ಅದೇ ಹೇಳಿದ್ನೆಲ್ಲ, ನಾವೆಲ್ಲ ಅದನ್ನೆಲ್ಲ ಡೀಟೇಲಾಗಿ ವೆರಿಫೈ ಮಾಡಬೇಕಾಗುತ್ತೆ. ಎಫ್ ಐ ಆರ್ ಆಗಿ ತನಿಖೆಯಲ್ಲಿರೋದ್ರಿಂದ ನಿಮಗೆ ಮುಂದಿನ ವಿವರಗಳನ್ನೆಲ್ಲ ಪಂಚನಾಮೆ ಎಲ್ಲ ಆಗಿ ಎಲ್ಲ ಆದಮೇಲೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ತದೆ.
ಏನಾಗಿತ್ತು ನಿನ್ನೆ ಘಟನೆ ಏನು?
ಸರ್, ನಿನ್ನೆ ಸಾಯಂಕಾಲ ಫಸ್ಟ್ ಟೋಪಿಕ್ ಕ್ಯಾಡಿ ಅಂತ ನಮ್ಮ ಮನೆ ಪಕ್ಕದಲ್ಲಿ ಸರ್. ಮನೆ ಮುಂದ್ಗಡೆ ಇರೋದು ಟೋಪಿಕ್ ಕ್ಯಾಡಿ ಸರ್, ಮನೆ ಹಿಂದ್ಗಡೆ ಇರೋದು ಯಾಶಿನ್ ಆದಮ್ ಬಾಗೋಡಿ ಸರ್.
ಹಾಂ.
ಇವರು ಇವರಿಬ್ಬರು ಫುಲ್ ಕ್ಲೋಸ್ ಫ್ರೆಂಡ್ಸ್ ಸರ್.
ಹ್ಞೂ ಹ್ಞೂ
ಇವರಿಬ್ಬರು ಒಂದು ತ್ರೀ ಫೋರ್ ಇಯರ್ಸ್ ಅಂದ್ರೆ ಫುಲ್ ಕ್ಲೋಸ್ನೆಸ್ ಫ್ರೆಂಡ್ಸ್ ಸರ್ ಇವರು.
ಹ್ಞೂ ಹ್ಞೂ ಹಾಂ.
ನಂತರ ಏನಾಗಿದೆ ಸರ್ ಅಂದರೆ, ನಾವು ಟೋಫಿಕ್ ಕ್ಯಾಡಿ, ಯಾಸಿನ್ ಕ್ಯಾಡಿ ಫ್ರೆಂಡು ಟೋಫಿಕ್ ಕ್ಯಾಡಿ ಮೊದಲು ಅವನು ಲವ್ ಮಾಡಿ ಮ್ಯಾರೇಜ್ ಆಗಿದ್ದಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ಫಸ್ಟಿಗೆ ಅವ್ನು ಮ್ಯಾರೇಜ್ ಆಗ್ಯಾನ ಸರ್.
ಹ್ಞೂ ಹ್ಞೂ ಹ್ಞೂ
ಮ್ಯಾರೇಜ್ ಆಗಿ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಇದ್ದಾರೆ ಸರ್ ಅವರು.
ಹಾಂ ಹಾಂ
ಆ ಟೈಮಲ್ಲಿ ಟೋಫಿಕ್ ಕ್ಯಾಡಿ ಫ್ರೆಂಡ್ ಇವ ಯಾಸಿನ್ ಬಾಗೋ ಬಾಗೋಡಿ ಸರ್ ಇವನು.
ಹಾಂ ಹ್ಞೂ ಹ್ಞೂ
ಆ ಮೊದಲನೇ ಮದುವೆ ಆದ ಗೆಳೆಯನ ಹೆಂಡತಿನ ಇವನು ಲವ್ ಮಾಡಿ ಓಡಿಸ್ಕೊಂಡು ಹೋಗ್ಯಾನ ಸರ್ ಇವನು.
ಹ್ಞೂ ಹ್ಞೂ ಹ್ಞೂ
ಓಡಿಸ್ಕೊಂಡು ಹೋಗಿ
ಹ್ಞೂ
ಮತ್ತು ರಿಟರ್ನ್ ಒಂದು ತಿಂಗಳಲ್ಲಿ ಎಲ್ಲ ಬಂದಾರೆ ಸರ್. ಎಲ್ಲ ಅಬ್ಸತ್ತಾಗಿ ಅವರವರು ಮುಸ್ಲಿಮ್, ಇಬ್ಬರು ಮುಸ್ಲಿಮ್ ಸರ್ ಅವರು.
ಹಾಂ ಹ್ಞೂ ಹ್ಞೂ
ಕೊಲೆ ಮಾಡಿದವನು ಮುಸ್ಲಿಮ್, ಆದವರು ಮುಸ್ಲಿಮ್ ಸರ್ ಅವರು. ಅವರು ಬಂದ ನಂತರ ಓಡಿ ಹೋಗಿ ಕರ್ಕೊಂಬಂದಿರು ಸರ್. ಎಲ್ಲ ಅಬ್ಸತ್ತಾಗಿದ್ದಾರೆ.
ಹಾಂ
ಅಬ್ಸತ್ತಾಗಿ ಅವನು ಬಂದು ಇಲ್ಲೇ ಮತ್ತೆ ಓಡಾಡ್ಕೊತ ಇದ್ದಾನೆ ಸರ್ ಇವರು.
ಹ್ಞೂ
ಅವ ಏನು ಮಾಡ್ಯಾನ, ಅವಂಗೆ ಮಾನಸಿಕ ಆಗಿದೆ ಸರ್ ಟೋ ಟೋಫಿ ಕ್ಯಾಡಿ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ನಿನ್ನೆ ಏನು ಮಾಡ್ಯಾನ ಸರ್, ಸಾಯಂಕಾಲ ಆರು ಗಂಟೆಗೆ ಅವ್ರ ಮನೆಗೆ ಹೋಗಿ ಅವ್ರನ್ನ ಹಲ್ಲೆ ಮಾಡಿದ್ದಾನೆ ಸರ್.
ಹ್ಞೂ ಹ್ಞೂ ಅಂದರೆ ಏನಪ್ಪ ಡ್ರಿಂಕ್ಸ್ ಅದು ಏನು ಮಾಡ್ತಿದ್ದ ಸರ್ ಅವ?
ಡ್ರಿಂಕ್ಸ್ ಯಾರು ಇಬ್ಬರು ಮಾಡಲ್ಲ ಸರ್, ಇಬ್ಬರು ಫ್ರೆಂಡ್ಸೇ ಸರ್.
ಹಾಂ.
ಬಟ್ ಇದೊಂದು ಆಗಿದ ವಿಷಯ ಇದು ಹುಡುಗಿ ಸಲುವಾಗಿ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಅದೇನಪ್ಪ ಆತ ಏನು ಎದರ್ಲೆ ಹೊಡೆದಿದ್ದಾನೆ ಸರ್ ಏನು?
ಸರ್, ಅದೊಂದು ಲಾಂಗ್ ತಂದಿದ್ದು ಸರ್. ಇವಾಗ ಮಚ್ಚ ಅಂತಾರಲ್ಲ ಈಗ, ಅದು ಅದು ಉದ್ದೊಂದು ಒಂದು ಮೂರು ಫುಟ್ ಲಾಂಗ್ ಇತ್ತು ಸರ್.
ಹಾಂ. ಹ್ಞೂ ಹ್ಞೂ ಹಾಂ.
ಆ ಲಾಂಗ್ ತೊಗೊಂಬಂದು ಇದು ಮಾಡಿದ್ದಾನೆ ಸರ್.
ಎಲ್ಲೆಲ್ಲಿ ಹೊಡೆದಿದ್ದಾನೆ ಸರ್? ಕುತ್ತಿಗೆ?
ಕುತ್ತಿಗೆಗೆ ತಲೆಗೆ ಹೊಡೆದಾನೆ ಸರ್.
ಹ್ಞೂ.
ಅವರಲ್ಲಿ ಮೊದಲು ಮನೆಗೆ ಹೋಗ್ಯಾನ ಸರ್. ಅವ್ರ ಮನೆಗೆ, ಅವ್ರ ಮನೆಯಲ್ಲಿ ಅವ್ರು ಐದು ಜನ ಇದ್ದಾರೆ ಸರ್.
ಹಾಂ ಹಾಂ.
ಹುಡುಗ, ಹುಡುಗಿ, ಮುಂದೆ ಅವ್ರ ತಾಯಿ ಅದಾರೆ ಸರ್.
ಹ್ಞೂ
ಅವ್ರ ಮ ತಂಗಿ ಇದ್ದಾರೆ ಸರ್.
ಹ್ಞೂ
ತಂಗಿ ಗಂಡ ಬಂದಿದ್ದಾನೆ ಸರ್.
ಹಾಂ.
ತಂಗಿ ಗಂಡನಿಗೆ ಹೊಡೆದಿದ್ದಾನೆ ಮತ್ತು ತಾಯಿಗೆ ಹೊಡೆದಿದ್ದಾನೆ.
ಹ್ಞೂ
ಹೊಡೆದು ಅಲ್ಲಿಂದ ಅಷ್ಟರಲ್ಲಿ ಟು ಯಾಸಿನ್ ಬಾಗೋಡಿ ಮನೆಯಿಂದ ಓಡಿ ಬಂದಿದ್ದಾನೆ ಸರ್.
ಹ್ಞೂ ಹಾಂ, ಅಲ್ಲಿಂದ ಹೊಡ್
ಓಡಿ ಪರಾರಿಯಾಗಿ ಸೇವ್ ಆಗೋ ಸಲುವಾಗಿ ನಮ್ಮ ಮನೆಗೆ ಇಲ್ಲಿ ಬಂದಿದ್ದಾನೆ ಸರ್. ಅವನು ಮುಂದ್ಗಡೆ ಬಂದು ಬರೋದ್ರೊಳಗೆ ಅವನು ಹಿಂದೆ ಅಟ್ಯಾಕ್ ಮಾಡಿದ್ದಾನೆ ಸರ್, ಓಡ್ಕೊತ ಬಂದು.
ಹ್ಞೂ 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 ಅಂದ್ರೆ ಅಲ್ಲಿಂದ ಅಟ್ಟಾಡ್ಸ್ಕೊಂಡು ಬಂದಿದ್ದ.
ಹಾಂ, ಅಟ್ಟಾಡ್ಸ್ಕೊತ ಬಂದಿದ್ದೆ ಸರ್ ಅವ್ರು. ಅಲ್ಲಿಂದ ಅಟ್ಟಾಡ್ಸ್ಕೊಂಡು ಬಂದುಬಿಟ್ಟು ಇಲ್ಲಿ ಮನೆಯಲ್ಲಿ ಹೋಗಿ ಹೊಡೆದಾನೆ ಸರ್ ಅವನು.
ಹ್ಞೂ ಹ್ಞೂ ಸುಮಾರು ಎಷ್ಟು?
ನಂತರ ಹೊರಗಡೆ ತಂದು ಹೋಗಿದ್ದಾನೆ. ಅಷ್ಟರಲ್ಲಿ ನಾನು ಬಂದಿದ್ದೇನೆ ಸರ್ ಅವನಿಗೆ.
ಹ್ಞೂ.
ನಾನು ನಮ್ಮ ಮನೆ ಮುಂದೆ ಯಾಕೆ ನಿಂದ ನಿಮ್ಮಿಬ್ಬರು ವೈಯಕ್ತಿಕ ಪರ್ಸ್ನಲ್ ಜಗಳಲ್ಲಿ ನಮ್ಮ ಮನೆ ಏನು ಮಾಡಿದೆ, ನಮ್ಮ ಮನೆ ಮುಂದೆ ಯಾಕಂತ ನಾ ಹೇಳಿ ಅವನ ಹಿಡಿದು ಬಡ್ದು ಹೊಡೆದೇನೆ ಸರ್. ಅವನು ಹೊಡೆದ ನಂತರ ಏನು ಮಾಡಿದ, ನೆಕ್ಸ್ಟ್ ಯಾಸಿನ್ ಹೆಂಡ್ತಿ ಇದ್ದಾಳೆ ಸರ್, ಟೋಪಿಕಿನ ಮೊದಲನೇ ಹೆಂಡತಿ, ಆಕಿನೂ ಇಲ್ಲೇ ನಮ್ಮ ಮನೆ ಹತ್ರನ ಮರ್ಡ್ರ್ ಮಾಡೋಕ್ಕೆ ಪೂರಾ ಹಂಸಾಡತ್ತಿದ್ದ ಸರ್ ಅವನು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನಾ ಏನು ಮಾಡಿದೆ, ಅವನು ಹೊಡೆದೆ ಸರ್. ಅವ್ನು ಮಚ್ಚ ಹಿಡಿದು ಅವನು ಜೋರಾಗಿ ಹೊಡೆದೆ.
ಹ್ಞೂ
ಅಷ್ಟರೊಳಗಾಗಿ ಅವ್ರ ತಾಯಿ ಬಂದಿದ್ದರು, ಅವ್ರ ತಂಗಿ ಯಾಸಿನ ತಂಗಿ ಬಂದಿದ್ದರು.
ಹ್ಞೂ ಹ್ಞೂ
ನೆಕ್ಸ್ಟ್ ಅವ್ರನ್ನಿಬ್ಬರನ್ನೂ ಅವ್ರ ಕಡೆ ಹೊಂಟಿದ್ದೆ ಸರ್.
ಹ್ಞೂ
ಅವ್ರನ್ನಿಬ್ಬರು ಸೇವ್ ಮಾಡಕ್ಕೆ ನನ್ನ ಜೀವ ಹೋದ್ರೆ ಹೋಗಲಿ ಅಂತಂದು ಅವ್ರು ಸೇವ್ ಮಾಡೋ ಸಲುವಾಗಿ ಅವ್ನು ಹಿಡಿದು ಹೊಡೆದು ಇಲ್ಲಿ ಯಾಕೆ ನಮ್ಮ ಮನೆ ಮುಂದೆ ಅಂತಲೇ ಅಣ್ಣ ನನ್ನ ತಪ್ಪಾಗಿದೆ ನಂದು ಅಲ್ಲಿ ಅಷ್ಟು ಆ ಬಾಡಿ ತೊಗೊಂಡು ಸರ್.
ಹ್ಞೂ ಹ್ಞೂ
ಬಾಡಿ ಹೊತ್ಕೊಂಡು ಆ ಹುಡುಗಿ ಜಿಪ್ರು ಹಿಡಿದು ಒಂದು ಇಲ್ಲಿ ಮುಂದ್ಗಡೆ ಹೋದ ಸರ್.
ಹ್ಞೂ ಹ್ಞೂ
ಒಂದು ಟೂ ಮೀಟ್ರ್ ಮುಂದ್ಗಡೆ ಹೋದ ಅವ್ರ ಹೊಲದಲ್ಲಿ ಹೊಕ್ಕೊಂಡು ಅಲ್ಲಿ ಎರಡನೇ ಮರ್ಡ್ರ್ ಅಲ್ಲಿ ಮಾಡಿದ್ದಾನೆ ಸರ್.
ಹ್ಞೂ ಸುಮಾರು ಎಷ್ಟು ಅಲ್ಲಿಂತ್ರ ಎಷ್ಟು ಮೀಟ್ರ್ ಓಡಿಸ್ಕೊಂಬಂದಿದ್ದಾನೆ ರೀ ಅವ್ರಿಗೆ?
ಅಲ್ಲಿಂದ ಒಂದು two hundred one hundred metre ಆಗುತ್ತೆ ಸರ್. ಅವ್ರ ಮನೆಗೆ ನಮ್ಮ ಮನೆಗೆ ಭಾಳ ಡಿಸ್ಟೆನ್ಸ್ ಇಲ್ಲ ಸರ್.
ಹ್ಞೂ
ಅಲ್ಲಿಂದ ಇಲ್ಲಿ ಸೇವ್ ಆಗೋ ಸಲುವಾಗಿ ಇಲ್ಲಿ ಬಂದಿದ್ದಾನೆ ಸರ್. ಅವ್ರು ನಮ್ಮ ಮನೆಯಲ್ಲಿ ಎಲ್ಲರೂ ನಿನ್ನೆ ಈವ್ನಿಂಗ್ ಟೈಮಲ್ಲಿ ಎಲ್ಲ ಹೊರಗಡೆ ತೋಟದಲ್ಲಿ ಕೆಲಸ ಮಾಡಾಕ್ತಿದ್ದಾರೆ.
ಹ್ಞೂ ಹ್ಞೂ
ಕೆಲಸ ಮಾಡೋ ಸಂದರ್ಭದಲ್ಲಿ ಈ ಘಟನೆ ಆಗಿದೆ ಸರ್. ನಾವು ಸ್ಪಾಟ್ ಮೇಲೆ ಅಲ್ಲೇ ಹತ್ತಿರ ಇದ್ವಿ ಅಂದರೆ ನಮ್ಮ ಮನೆಯಲ್ಲಿ ಅಥವಾ ಈ ಸ್ಪಾಟಲ್ಲಿ ಏನೂ ಮಾಡಿಕೊಡ್ತಿದ್ದಿಲ್ಲ.
ಹ್ಞೂ ಹ್ಞೂ
ಬಟ್ ನಾವು ಒಂದು ಸ್ವಲ್ಪ ಐದು ನಿಮಿಷ ಅವಾಗ ನಮಗೂ ಟೈಮ್ ಇರೋದ್ರಿಂದ ಇನ್ನೂ ಮೂರು ಜೀವ ನಾವು ಉಳಿಸಿದ್ದೀನಿ ಸರ್.
ಹ್ಞೂ ಹ್ಞೂ
ನನ್ನ ಜೀವ ಲೆಕ್ಕಿಸದೆ ಅವರನ್ನು ಸೇವ್ ಮಾಡಿದೆ.
ಹಾಂ, ಪ್ರತ್ಯಕ್ಷ ನೀವೇ ಮುಂದಿದ್ರಿ ಅವಾಗ.
ಹಾಂ ಸರ್.
ವರದಿಗಾರ Umar Momin, T V twenty four Kannada news, Athani.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.